Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಜೆ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಬನ್ನಿ, ಯಾವ ಥರ ನಂದು ಲಾಗ್ ಇರುತ್ತೆ ಹಾಗೆ ಒಂದು ರೆಸಿಪಿ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಏನಪ್ಪ ಅಂತಂದ್ರೆ ಬೆಳಗ್ಗೆ ರೈಸ್ ಮತ್ತು ಸಾಂಬಾರು ಮಾಡಿದ್ನಿ, ಹಿಟ್ಟು ಖಾಲಿಯಾಗಿತ್ತು, ಗೋಧಿ ಬೀಸಿಟ್ಟಿನಿ. ನಮ್ಮ ಮನೆಯವ್ರಿಗೆ ಹೋಗಿ ಬೀಸ್ಕೊಂಬರೋದು ಆಗಲ್ಲಾಗೈತಿ. ಸೊ ಹಾಗಾಗಿ ರೈಸ್ ಸಾಂಬಾರನ್ನೇ ಮಾಡಿದ್ನಿ ಬೆಳಗ್ಗೆ. ಅಂದ್ರೆ ಯಾವ ಸಾಂಬಾರು ಅಂತಂದ್ರೆ ನೈಟ ಇದ್ರ ದಾಲ್ ಸಾಂಬಾರು ಮಾಡಿದ್ನಿ ಫ್ರೆಂಡ್ಸ. ಇವಾಗ ಬೇಳೆ ಸಾಂಬಾರು ಅಂತಾರಲ್ಲ, ಸಾಂಬಾರು ಮತ್ತು ರೈಸ್ ಮಾಡಿದ್ನ ಫ್ರೆಂಡ್ಸ. ಊಟ ಮಾಡ್ಯಾರ ಅವರು, ಊಟ ಮಾಡ್ಯಾರ. ಆರು ಅಥರ್ವ ಮಲ್ಕೊಂಡ್ರ. ನಾನು ಸ್ವಲ್ಪ ಎಡಿಟಿಂಗ್ ಇತ್ತು, ಎಡಿಟ್ ಮಾಡಿ ಮಲ್ಕೋಬೇಕಂತ ಅಂದ್ಕೊಂಡೆ. ಈಗ ಆಲ್ರೆಡಿ 3 ಆಯಿತು ಫ್ರೆಂಡ್ಸ್. ಇವಾಗೇನು ಮಲ್ಕೊಳ್ಳಲ್ಲ ಅಂದ್ರೆ ಸಿಂಕ್ ಒಳಗೆ ನೀರು ಬರಲಿಲ್ಲ, ಹೋಗಿ ನೀರು ತುಂಬ್ಕೋಬೇಕು. ಮತ್ತು ಭಾಂಡೆ ಇದಾವೆ ಫ್ರೆಂಡ್ಸ, ಭಾಂಡೆ ತೊಳ್ಕೊಬೇಕು. ನಮ್ಮ ಮನೆಯವ್ರಿಗೆ ಫ್ರೆಂಡ್ ಒಬ್ರು ಬಂದಾರ, ಇವಾಗ ಒಂದಿಷ್ಟು ದಿನ ಇಲ್ಲೇ ಇರ್ತಾರಂತ. ಅಂದ್ರೆ ಅವ್ರದೇನು ಮ್ಯಾರೇಜ್ ಆಗಿಲ್ಲ, ಸೊ ಏನೋ ಪಾರ್ಟ್ನರ್ ಮೇಲೆ ಕೆಲಸ ಮಾಡಾಕತ್ತಾರತ್ತ, ಪಾರ್ಟ್ನರ್ ಮೇಲೆ ಕೆಲಸ ಮಾಡತ್ತಾರತ್ತ ಫ್ರೆಂಡ್ಸ್. ಹಂಗಾಗಿ ಕರ್ಸ್ಯಾರ ನಮ್ಮ ಮನೆಯವರು, ಅವ್ರು ಇರ್ತಾರೆ. ಸೊ ಇವಾಗ ಅವ್ರ ಮಧ್ಯಾಹ್ನ ಬಂದಿದ್ರು, ಮನೆಗೆ ಬಂದಿದ್ರು, ಚಹಾ ಅದು ಮಾಡಿಕೊಟ್ಟಿನಿ ಫ್ರೆಂಡ್ಸ. ಊಟ ಮಾಡ್ಕೊಂಡು ಹೋಗ್ಯಾರ. ಇವಾಗ ಮತ್ತೆ ಸಂಜೆಗೆ ಬರ್ತಾರೆ, ಇಲ್ಲೇ ಇರ್ತಾರಂತ ಫ್ರೆಂಡ್ಸ್ ಅನ್ಕ ಒಂದಿಷ್ಟು ದಿನ. ಸೊ ಹಂಗಾಗಿ ಇವಾಗ ಅಡ್ಗೆ ಮಾಡ್ಬೇಕು. ಅವರು ನಮ್ಮ ಮನೆಯವ್ರು ಏನು ಮಾಡಂತಾರ ನೋಡಿ ಅದ್ರ ಮೇಲೆ ಅಡ್ಗೆ ಮಾಡ್ಬೇಕು ಫ್ರೆಂಡ್ಸ್. ಚೌಳಿಕಾಯಿ ಅದಾವು, ಸೋಸಿಟ್ಟಿನಿ, ಬಿಸ್ಕೊಂಬ ಅಂತ ಹೇಳಾಕತ್ತೀನಿ, ಬಿಸ್ಕೊಂಬರಲ್ಲಾಗ್ಯಾರ. ಬಿಸ್ಕೊಂಬಂದ ಬಳಿಕ ಚೌಳಿಕಾಯಿ ಪಲ್ಯ ಚಪಾತಿ ಮಾಡ್ತೀನಿ ಫ್ರೆಂಡ್ಸ. ಮತ್ತು ಇದನ್ನು ತೊಗೊಂಬಂದಾರ ಫ್ರೆಂಡ್ಸ. ಇದು ಹಾಂ, ಇದನ್ನು ಫ್ರೆಂಡ್ಸ್ ಬ್ಲ್ಯಾಕ್ ಏನಂತಾರ, ನಾವು ಕಾರೆಳ್ಳು ಅಂತೀವಿ ಫ್ರೆಂಡ್ಸ್. ಇದಕ್ಕೆ ನೀವು ಏನಂತೀರಿ ಗೊತ್ತಿಲ್ಲ, ಏನಂತಾರ ಇದಕ್ಕೆ, ಏನೋ ಅಂತಾರ, ನಂಗೆ ನೆನ್ಪು ಬರ್ಲಾಗೈತಿ. ಪಲ್ಯಕ್ಕೆ ಹಚ್ತಾರ ಫ್ರೆಂಡ್ಸ್, ಬ್ಲ್ಯಾಕ್ ಕಲರ್ ಅವು. ಸೊ ಏನಂತಾರಲ್ಲ, ಕಾಳು ಇರ್ತಾವೆ, ಅದಕ್ಕೆ ಪಲ್ಯಕ್ಕೆ ಅದು ಹಚ್ತಾರ. ನಾವು ಅದಕ್ಕೆ ನೆನಪಾಗಕತ್ತಿಲ್ಲ ಫ್ರೆಂಡ್ಸ್, ಸಾರಿ, ನಂಗೆ ನೆನಪಾಗಕತ್ತಿಲ್ಲ ಅದಕ್ಕೆ ಏನಂತಾರ ಅಂತ. ನಾವು ಕಾರೆಳ್ಳು ಅಂತೇವಿ, ನೀವು ಗುರೆಳ್ಳು ಗುರೆಳ್ಳು ಅಂತೀರಲ್ಲ ಫ್ರೆಂಡ್ಸ್. ಸೊ ಅದನ್ನು ತೊಗೊಂಬಂದಾರ ನಮ್ಮ ಮನೆಯವರು. ಈ ಚೌಳಿಕಾಯಿ ಹಚ್ಚಿ ಮಾಡಾಕ ಒಂದು ಪಾವು ಕಿಲೋದಷ್ಟು. ಎಷ್ಟು ಹುಡುಕ್ಯಾಡೀನಿ ಗೊತ್ತು ಫ್ರೆಂಡ್ಸ್, ಇದಕ್ಕೆ ನಾನು ಸಿಕ್ಕಾಪಟ್ಟೆ ಹುಡುಕ್ಯಾಡೀನಿ. ಮೊನ್ನೆ ನನ್ನ ಕಣ್ಣಿಗೆ ಬಿದ್ದೈತಿ, ಅವಾಗ ತೊಗೊಂಬಂದೀನಿ. ಸೊ ಹಾಗಾಗಿ ಇದನ್ನು ಹಚ್ಚಿ ಇದಕ್ಕಂತೂ ಸಿಕ್ಕಾಪಟ್ಟೆ ಹುಡುಕ್ಯಾಡಿದ್ದೀನಿ ಫ್ರೆಂಡ್ಸ್ ನಾನು. ಇದು ಹಚ್ಚಿ ಪಲ್ಯ ಮಾಡಿದ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಇವಾಗ ಇದ್ರದ್ದು ಚಟ್ನಿ ರೀ, ಹಿಂಡಿನೂ ಮಾಡ್ತಾರೆ ಫ್ರೆಂಡ್ಸ್. ನಮ್ಮ ಸೈಡ್ ಹಿಂಡಿ ಮಾಡ್ತಾರೆ. ಹಿಂಡಿ ಬಿಸಿ ಅನ್ನ, ಈ ಹಿಂಡಿ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಏನಂತೀರ, ಅಷ್ಟು ಮಸ್ತ್ ಸಖತ್ತಾಗಿರುತ್ತೆ. ಇವಾಗ ಬನ್ನಿ ಫ್ರೆಂಡ್ಸ್, ಎಷ್ಟು ಭಾಂಡೆ ಅದಾವು.
ಇಷ್ಟು ಭಾಂಡೆ ಇದಾವೆ, ಭಾಂಡೆ ತೊಳ್ಕೊತೀನಿ. ಅವರು ಮಲ್ಕೊಂಡಾರ. ನಾ ಒಂದೆರಡು ರೀಲ್ಸ್ ಮಾಡಿದೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ತಲೆ ಇಟ್ಕೊಂಡಿದ್ನ ರೀಲ್ಸ್ ಮಾಡೀನಿ. ಹಾಕ್ತೀನಿ ಸಂಜೆ ಕರ್ಷೆ ಹಂಗೆ ಬರ್ತಂದ್ರೆ ಕಮೆಂಟ್ ಮಾಡಿ ಹೇಳಿ. ಕೆಲಸ ಬಟ್ಟೆ ಒಗ್ದೀನಿ ಫ್ರೆಂಡ್ಸ್, ಬಟ್ಟೆ ಇಟ್ಟಿಲ್ಲ ನಾನು ಇವಾಗ, ಬಟ್ಟೆ ಇಡಲ್ಲ. ಮೊನ್ನೆ ಒಂದಿನ ಬಟ್ಟೆ ಇಟ್ಕೆರೆ ಸಾಕಪ್ಪ ಸಾಕು ಅನ್ನಿಸ್ತು, ಆ ಥರ ಆಯಿತು. ಬಟ್ಟೆ ಇಟ್ಟಿಲ್ಲ ಫ್ರೆಂಡ್ಸ್, ಬಟ್ಟೆ ಒಗ್ದಾಕಿನಿ. ಎಲ್ಲ ಆಲ್ಮೋಸ್ಟ್ ಕೆಲಸ ಆಗೈತಿ. ಇವಾಗ ಸಂಜೆ ಕಡ್ಸೆ ಬೇಸಿಕ್ ಕೆಲಸ ಇರ್ತಲ್ಲ ಫ್ರೆಂಡ್ಸ್, ಅದನ್ನು ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡಿ ಮುಗಿಸ್ತೀನಿ. ಸಂಜೆಗೆ ಏನು ಅಡುಗೆ ಮಾಡಬೇಕು ನಮ್ಮ ಮನೆಯವ್ರು ಕಾಲ್ ಮಾಡಿ ಕೇಳ್ಕೊಂಡು ಅಡುಗೆ ಕೂಡ ಮಾಡಿ ಮುಗಿಸ್ಬಿಡ್ತೀನಿ. ಅವ್ರ ಫ್ರೆಂಡ್ಸ್ ಅವ್ರು ಬರುವಾಗ ಪವಿತ್ರ ಅಷ್ಟೇ ಊಟ ಮಾಡಿ ಮಲ್ಕೋದು ಅಷ್ಟೇ ಮಾಡ್ತೀನಿ. ಫಟಾಫಟ್ ಅಂತ ಕೆಲಸ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ಮತ್ತು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಬಂದು ದೇವ್ರ ಮುಂದೆ ದೀಪ ಹಚ್ಚಿದ್ರು, ಅವರು ಜಳಕ ಮಾಡಿದ್ರು. ಯಾಕಂತಂದ್ರೆ ಕೆಲಸ ಮಾಡಿ ಎಲ್ಲನೂ ಭಾಳ ಗಲೀಜಾಗಿತ್ತು ಬಟ್ಟೆ ಅದು. ಸೊ ಹಂಗಾಗಿ ಜಳಕ ಮಾಡಿ ನಾನೇ ದೀಪ ಹಚ್ತೀನಂತ ದೀಪ ಹಚ್ಚಿದ್ರು. ಇವಾಗ ಅಥರ್ವನ್ ಕರ್ಕೊಂಡು ಬೀಸಾಕ ಹೋಗ್ಯಾರ ಫ್ರೆಂಡ್ಸ್. ಗೋಧಿ ಹಿಟ್ಟು ಇದ್ದಿದ್ದಿಲ್ಲ, ಸೊ ಹಾಗಾಗಿ ಆಲ್ರೆಡಿ ಸಂಜೆ ಹಾಕೋದು ಬರಾಕತ್ತೈತಿ. ಇವಾಗ ನಾನು ಅಡ್ಗೆ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಅಡ್ಗೆ ಸ್ಟಾರ್ಟ್ ಅನ್ನೋಕ್ಕೇನು ಇಲ್ಲಿ ನೋಡ್ತಾ ಇರ್ಬೋದು, ಇವು ಗುರೆಳ್ಳು ಅಂತಾರಲ್ಲ ಫ್ರೆಂಡ್ಸ್, ನಾವು ಕಾರೆಳ್ಳು ಅಂತೇವಿ. ಸೊ ಅದನ್ನ ಹುರ್ಕೊಂಡಿದ್ದೀನಿ, ಚೌಳಿಕಾಯಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇದನ್ನು ಮತ್ತು ಹಸಿಮೆಣ್ಸಿನ್ಕಾಯಿ ಶೇಂಗಾ ಹಚ್ಚಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್ ಇದು ರೆಸಿಪಿನ. ಬನ್ನಿ ಕ್ವಿಕ್ಕಾಗಿ. ಇವಾಗ ಫಸ್ಟಿಗೆ ನಾನು ಚೌಳಿಕಾಯಿನ ಹುರ್ಕೋತೀನಿ, ಸೋಸಿಟ್ಟಿನಿ, ಚೌಳಿಕಾಯಿ ಹುರ್ಕೋತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿ ಚೌಳಿಕಾಯಿನ ಸ್ವಲ್ಪ ತೊಳ್ಕೊಂಡಿದ್ದೀನಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸುಂಕಿದ್ದು. ಸೊ ಹಾಗಾಗಿ ಸ್ವಲ್ಪ ತೊಳ್ಕೊಂಡು ಅದನ್ನ ಹುರ್ಕೊಳಕತ್ತೀನಿ ಫ್ರೆಂಡ್ಸ್. ಅದಕ್ಕೇ ನಾನಿಲ್ಲಿ ಶೇಂಗಾ, ಆಮೇಲೆ ಈ ಥರ ಗುರೆಳ್ಳು, ಹಸಿಮೆಣ್ಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿನ ಹಾಕಿ ಪೇಸ್ಟ್ ಮಾಡ್ಕೊಂಬಂದೀನಿ. ಇವಾಗ ಚೌಳಿಕಾಯಿನ ಕಂಪ್ಲೀಟಾಗಿ ಹುರ್ಕೊಂಡೆ ಫ್ರೆಂಡ್ಸ್. ಚೌಳಿಕಾಯಿ ನಾವು ಎಷ್ಟು ಹುರ್ಕೋತೀವಿ ಅಷ್ಟು ಟೇಸ್ಟಾಗಿ ಬರುತ್ತೆ. ಇವಾಗ ಪಲ್ಯ ಮಾಡೋಕೆ ಒಂದು ಕಡಾಂಗಿ ಇಟ್ಟೀನಿ ಫ್ರೆಂಡ್ಸ. ಕಡಾಂಗಿ ಕಾದ ನಂತರ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಸ್ವಲ್ಪ ಈರುಳ್ಳಿ ಹಾಕೀನಿ, ಜೀರಿಗೆ ಹಾಕಿ ಈರುಳ್ಳಿ ಹಾಕಿ ಸ್ವಲ್ಪ ಟೊಮೆಟೊ, ಅರ್ಶಿಣ ಪುಡಿ ಮತ್ತು ಉಪ್ಪು, ಅದನ್ನೇನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ, ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಗುರುಳ್ಳಿ ಹಾಕಿರ್ತೀವಲ್ಲ, ಬೇಕಂದ್ರೆ ಮೇಲ್ಗಡೆನೂ ಹಾಕ್ತಾರೆ ಒಬ್ರೊಬ್ರು. ನಾನು ಸ್ಟಾರ್ಟಿಂಗೇ ಹಾಕಿಬಿಟ್ಟೆ, ಯಾಕಂತಂದ್ರೆ ಇಲ್ಲಿ ನಮ್ಮ ಮನೆಯವರು ಹಿಟ್ಟು ಬಿಸ್ಕೊಂಬಂದರು ಫ್ರೆಂಡ್ಸ್. ಗೋಧಿ ಹಿಟ್ಟು ಖಾಲಿಯಾಗಿ 2 ದಿನ ಚಪಾತಿನೇ ಮಾಡಿದ್ದಿಲ್ಲ, ಹೊಟ್ಟೆನೇ ತುಂಬಲಾಗಿತ್ತು ನಮಗೆ. ಹಾಗಾಗಿ ಇವತ್ತು ಬಿಸ್ಕೊಂಬಂದರು. ಸ್ವಲ್ಪ ನೀರನ್ನ ಹಾಕಿ ಅದು ಏನಂತಾರಲ್ಲ ಕುದೀತನ ಬಿಟ್ಟು ಆಮೇಲೆ ಚೌಳಿಕಾಯಿನ ಹಾಕಿ ಮಿಕ್ಸ್ ಮಾಡಿದೆ ಫ್ರೆಂಡ್ಸ್. ನಮ್ಮ ಮನೆಯವರು ಹಂಗೆ ಬರುವಾಗ ಸಂತೆ ಆಗಿತ್ತು, ಅಂದ್ರೆ ಟೊಮೆಟೊದು ಈ ವಾರ ಅದಾವಂತ ಬಿಟ್ಟು ಬಂದಿದ್ವಿ. ಹಾಗಾಗಿ ಅವ್ರ ಫ್ರೆಂಡ್ಸ್ ಅದು ಬಂದಾರಲ್ಲ ಫ್ರೆಂಡ್ಸ, ಹಾಗಾಗಿ ನಾಳೆ ಶನಿವಾರಲ್ಲ, ಅದಕ್ಕೆ ಬೆಳಗ್ಗೆ ಟಿಫನ್ ಬೇಕಾಗ್ತದಂತ ಹಿಂಗೇರಿ ಬದ್ನೆಕಾಯಿ ಟೊಮೆಟೊ ತೊಗೊಂಬಂದಿದ್ರು. ಮತ್ತು ಈರುಳ್ಳಿನೂ ಖಾಲಿಯಾಗಿದ್ದು ಈರುಳ್ಳಿನೂ ತೊಗೊಂಬಂದಿದ್ರು. ಇಲ್ಲಿ ನೋಡ್ತಾ ಇರ್ಬೋದು. ಫೈನಲಿ
ಚೌಳಿಕಾಯಿ ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ಈ ಥರ ಚೌಳಿಕಾಯಿ ಪಲ್ಯ ಬಂತು. ಅದ್ರ ಇದು ಕಟಕ್ ರೊಟ್ಟಿ ಜೋಡಿ ಮತ್ತು ಮೊಸರು ಇರಬೇಕು, ಭಾರಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಹಾಗೇನೆ ಇಲ್ಲಿ ಇದನ್ನು ತೆನೆ ತೊಗೊಂಬಂದಿದ್ರು. ಅವನ್ನ ಬಿಡಿಸಿ ಸ್ವಲ್ಪ ಉಪ್ಪು ಹಾಕಿ ಉಪ್ಪಿನ ನೀರು ಮಾಡಿ ಹುರ್ಕೊಂಡು ತಿಂತಾರೆ. ಅದು ಅವ್ರಿಗೆ ಭಾಳ ಇಷ್ಟ. ಸ್ವಲ್ಪ ಸ್ನ್ಯಾಕ್ಸ್ ಟೈಪ್ ಅವರೇ ಹುರಿಯಾಕತ್ತಿದ್ರು ಫ್ರೆಂಡ್ಸ್. ನಾನಿಲ್ಲಿ ಮತ್ತೊಂದು ಕೆಲಸ ಮಾಡ್ಕೊಳಕತ್ತಿದ್ದೆ. ಒಂದೆರಡು ನಿಮಿಷ ಇಟ್ಕೊಂಡೆ ಕ್ಯಾಮ್ರಾನ. ಇಲ್ಲಿ ನಾನು ಅವರೂ ಹುರ್ಕೊಂಡು ಹೋದರು. ನಾನು ಇಲ್ಲಿ ಚಪಾತಿನ ಮಾಡಾಕತ್ತೀನಿ ಫ್ರೆಂಡ್ಸ್. ಫೈನಲಿ ಇಷ್ಟು ಚಪಾತಿ ಮಾಡಿದೆ. ಚಪಾತಿ ಮಾಡಿ ಇದು ಲಾಸ್ಟಿಗೆ ಅಥರ್ವಾಗ ಒಂದು ಸ್ವಲ್ಪ ಸಣ್ಣ ಚಪಾತಿ ಮಾಡಿದೆ. ಅಂದ್ರೆ ತಿರ್ಗ್ಯಾಡಿ ತಿನ್ಸಿದ್ರೆ ತಿಂತಾನೇನಂತ. ಚಪಾತಿನೂ ಕೂಡ ರೆಡಿ ಆದವು. ಆವಾಜ್ ಮಾಡಿ ಇಷ್ಟೆಲ್ಲ ಚಪಾತಿ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ನೋಡಿ, ಕಿಚನ್ ಕಟ್ಟಿ ಯಾವ ಲೆವೆಲ್ಗೆ ಐತಂದ್ರೆ ಈ ಲೆವೆಲ್ಗೆ ಐತಿ. ಇದು ನೋಡಿ ತಲೆ ಸುತ್ತ ಬಂದುಬಿಡ್ತು ನನಗೆ. ಇದನ್ನ ಯಾವಾಗ ಎಷ್ಟು ಯಾವಾಗ ಕ್ಲೀನ್ ಮಾಡ್ತೀನಿ ಅನ್ನಿಸ್ತು. ಊಟ ಮಾಡಿ ಕ್ಲೀನ್ ಮಾಡಿದ್ರೆ ಆಯ್ತು ಅಂದ್ಕೊಂಡು, ಮತ್ತು ಭಾಂಡೆ ಬೀಳ್ತಾವಲ್ಲ ಫ್ರೆಂಡ್ಸ, ಫೈನಲಿ ಕ್ಲೀನ್ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಕ್ಲೀನ್ ಮಾಡಿದೆ. ನೋಡಿ, ಇಲ್ಲಿ ಅರ್ಧ ಮರ್ಧ ತಿಂದು ಸಾಕಾಗಿ ಬಿಟ್ರೆ ಅದನ್ನ ಇವಾಗ ತೆಗೆದಿಟ್ಟು ಇದನ್ನೆಲ್ಲನೂ ಕ್ಲೀನ್ ಮಾಡ್ಕೋತೀನಿ ಫ್ರೆಂಡ್ಸ. ಕ್ಲೀನ್ ಮಾಡಿ ತೋರಿಸ್ತೀನಿ ಯಾವ ಥರ ಕ್ಲೀನ್ ಮಾಡೀನಂತ. ಇಲ್ಲಿ ಫೈನಲಿ ಚಪಾತಿ, ಚೌಳಿಕಾಯಿ ಪಲ್ಯ, ಮೊಸರು ಊಟ ಮಾಡಿದ್ವಿ. ಊಟ ಮಾಡಿ ನೋಡ್ತಾ ಇರ್ಬೋದು. ಹಂಗೆ ನಮ್ಮ ಮನೆಯವ್ರು ಐಸ್ ಕ್ರೀಮ್ ತಂದಿದ್ರು, ಅದಿಷ್ಟು ತಿಂದು ಊಟ ಅದು ಮಾಡಿ ಎಲ್ಲ ಭಾಂಡೆ ತೊಳ್ಕೊಂಡೆ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಇದ್ದು ಭಾಂಡೆ. ಅಷ್ಟು ಭಾಂಡೆ ತೊಳ್ಕೊಂಡು ಗ್ಯಾಸ್ನ ಒರೆಸಿ ಏನಂತಾರಲ್ಲ ಎಲ್ಲನೂ ಈ ಥರ ಡಬ್ಬ ಹಾಕಿ ನಾನು ಜೋಡಿಸಿಲ್ಲ ಫ್ರೆಂಡ್ಸ್, ಮುಂಜಾನೆ ಜೋಡಿಸ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್. ಅಲ್ಲಿ take care, bye, love you all, bye.